ಪ್ರೆಜಿಕಲ್ ಸೆಷನ್ ಎಲ್ಲ ಬರ್ತೀವಿ ನಾವು ಬಟ್ ಇವತ್ತು ಇಲ್ಲಿಂದ ಹೋಗಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಕಡಲೆಕಾಯಿ ತಗೊಂಡು ಹೋಗ್ತೀವಿ ಅಂಡ್ ಹೇಗಂತು ನಮ್ಮ ಟೈಟಲ್ ಸಿನಿಮಾದ ಟೈಟಲ್ ಚೆನ್ನಾಗಿ ಅನಿಸ್ತಾ ಥ್ಯಾಂಕ್ ಯು ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪ್ನಿ ಗೋಲ್ಡ್ ಟೈಮ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತದೆ ಹಾಗೆ ಅದ್ಭುತವಾಗಿರುವಂಥ ಸಿನ್ಮಾ ಒಳ್ಳೊ ಮಾತ್ರ ಮಾಡ್ತಿದ್ದಾರೆ ಆ್ಯಂಡ್ ಇನ್ನೂ ವಿಷಯ ಆಗುತ್ತಾ ಫಸ್ಟ್ ಆಯಿತು ನಾವು ಪರ್ಚೆಂಟ್ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಭರ್ಜರಿ ಎಂಟು ವರ್ಷ ಆದಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ ಅಂದರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಕ್ರಿಮಿನಲ್ ಮುಹೂರ್ತ ನಡೀತಿದೆ ಐ ಆಮ್ ವೆರಿ ಹ್ಯಾಪಿ ಎಂಟು ವರ್ಷ ಆದಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು ಆ್ಯಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ ನಮ್ಗೆ ಯಾವ್ದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ ಇಟ್ ಇಸ್ ತುಂಬ ಸಚ್ಚ ರಿಲೀಸ್ ಆದಾಗ ವೆರಿ ಫಸ್ಟ್ ಪರ್ಸನ್ ಟು ಕಾಲ್ ಮೀ ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ ಅಪ್ರಿಶಿಯೇಟ್ ಮಾಡ್ತಾರೆ ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಹೋಗಿರ್ತಾರೆ ಬಟ್ ಖುಷಿ ಆಯಿತು ಎಂಟು ವರ್ಷ ಸಿನಿಮಾ ಮಾಡ್ತಾರೆ ಅಂತ ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ ಸರ್ ಕೆಲಸ ಮಾಡಿದ್ದೆ ನಾನು ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ ಹುಳ್ಳಿ ಮಾಸ್ಟರ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಗೊತ್ತಿರೋದು ಆಮೇಲೆ ತಾರಾಮಾ ಜೊತೆಗೆ ಎರಡು ಸಿನಿಮಾ ಮೂರು ಸಿನಿಮಾ ಸೊ ನಿಮ್ಗೆಲ್ಲರ ಬ್ಲೆ ನಮ್ಮ ಸಿನಿಮಾ ಮೇಲೆ ಇರಲಿ ನಿಮ್ಗೆಲ್ಲರ ಆಶೀರ್ವಾದ ನಿಮ್ಮ ಸಪೋರ್ಟ್ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೆ ಇಷ್ಟು ಸಾಧುಕೊಂಡು ಜೀರ್ಣ I love you all. I love you all. Thank you, Thank you, Thank you, so much. Oh yeah.